ಮೋದಿ ಸರ್ಕಾರದ ಆದಾಯ ತೆರಿಗೆಯ ತೂಗುಗತ್ತಿಯಿಂದ ಸದ್ಯಕ್ಕೆ ಕಾಂಗ್ರೆಸ್ ಬಚಾವಾಗಿದೆ. ಸುಮಾರು ಮೂರ್ ಸಾವಿರದ ಐನೂರು ಕೋಟಿ ರೂಪಾಯಿ ತೆರಿಗೆ ಪಾವತಿಸುವಂತೆ ನೀಡಲಾಗಿದ್ದ ನೋಟಿಸ್ ವಿಚಾರವಾಗಿ ಈಗ ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ವಿರುದ್ಧ ಯಾವುದೇ ಬಲವಂತದ ಕ್ರಮ ಕೈಗೊಳ್ಳೋದಿಲ್ಲ ಅಂತ ಮೋದಿ ಸರ್ಕಾರ ಸೋಮವಾರ Supreme Court ಗೆ ತಿಳಿಸಿದೆ. ನ್ಯಾಯಮೂರ್ತಿಗಳಾದ ಬಿವಿ ನಾಗರತ್ನ ಮತ್ತು ಅಗಸ್ಟಿನ್ ಜಾರ್ಜ್ ಮಸೀಹ್ ಅವರನ್ನ ಒಳಗೊಂಡ ಪೀಠದ ಮುಂದೆ ಕೇಂದ್ರ ಸರ್ಕಾರದ ಪರವಾಗಿ ಭಾರತದ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು ಈ ಹೇಳಿಕೆ ಕೊಟ್ಟಿದ್ದಾರೆ. ಮೋದಿ ಸರ್ಕಾರ ಕಾಂಗ್ರೆಸ್ ಮೇಲೆ ಇಟ್ಟಿದ್ದ ಆದಾಯ ತೆರಿಗೆ ತೂಗುಗತ್ತಿಯಿಂದ ಕಾಂಗ್ರೆಸ್ ಸದ್ಯಕ್ಕೆ ಬಚಾವಾಗಿದೆ. ಆದಾಯ ತೆರಿಗೆ ಇಲಾಖೆ ಕಳಿಸಿದ್ದ ನೋಟಿಸ್ ಪ್ರಶ್ನಿಸಿ ಕಾಂಗ್ರೆಸ್ ಸಲ್ಲಿಸಿದ್ದ ಅರ್ಜಿಯ ವಿಚಾರಣೆ ನಡೆಸಿದ ಪೀಠದ ಎದುರು ತುಷಾರ್ ಮೆಹ್ತಾ ಈ ವಿಷಯದ ಅಂತಿಮ ತೀರ್ಪಿನವರೆಗೆ ಯಾವುದೇ ಬಲವಂತದ ಕ್ರಮಗಳನ್ನು ತೆಗೆದುಕೊಳ್ಳಲಾಗುವುದಿಲ್ಲ ಅಂತ ತಿಳಿಸಿದ್ದಾರೆ. ಕಾಂಗ್ರೆಸ್ ಮಾರ್ಚ್ನಲ್ಲಿ ಆದಾಯ ತೆರಿಗೆ ಇಲಾಖೆ ಕಳಿಸಿರುವ ಇತ್ತೀಚಿನ ನೋಟಿಸ್ಗಳು ಮತ್ತು ಹೈಕೋರ್ಟ್ನ ಆದೇಶಕ್ಕೆ ತಡೆ ಕೋರಿ ಮೇಲ್ಮನವಿ ಸಲ್ಲಿಸಿತ್ತು. ಮಾರ್ಚ್ನಲ್ಲಿ ಮತ್ತು ಅದಕ್ಕೂ ಮೊದಲು ವಿವಿಧ ವರ್ಷಗಳಿಂದ ಸುಮಾರು ಮೂರುವರೆ ಸಾವಿರ ಕೋಟಿ ರೂಪಾಯಿಗೆ ಸಂಬಂಧಪಟ್ಟಂತ ನೋಟಿಸ್ಗಳನ್ನ ನೀಡಲಾಗಿದೆ. ಮಾರ್ಚ್ ಇಪ್ಪತ್ತೊಂಬತ್ತರಂದು IT ಇಲಾಖೆಯಿಂದ ಬಂದಿರುವ ಮತ್ತೊಂದು ನೋಟಿಸ್ನಲ್ಲಿ ಸಾವಿರದ ಎಂಟುನೂರ ಇಪ್ಪತ್ಮೂರು ಕೋಟಿ ರೂಪಾಯಿ ಪಾವತಿ ಮಾಡಬೇಕು ಅಂತ ಸೂಚಿಸಲಾಗಿದೆ. ಇದನ್ನ ಕಾಂಗ್ರೆಸ್ ಪ್ರಶ್ನಿಸಿ Supreme Court ಮೊರೆ ಹೋಗಿತ್ತು. ಮುಂದಿನ ವಿಚಾರಣೆಯನ್ನ ಕೋರ್ಟ್ ಜುಲೈ ಇಪ್ಪತ್ನಾಲ್ಕರಂದು ನಡೆಸಲಿದೆ. ಕಾಂಗ್ರೆಸ್ ಪರವಾಗಿ ಹಾಜರಾದ ಹಿರಿಯ ನ್ಯಾಯವಾದಿ ಅಭಿಷೇಕ್ ಮನು ಸಿಂಘ್ವಿ ಈಗಾಗಲೇ IT ಇಲಾಖೆಯ ಆಸ್ತಿ ಜಪ್ತಿ ಮೂಲಕ ನೂರ ಮೂವತ್ತೈದು ಕೋಟಿ ರೂಪಾಯಿ ಸಂಗ್ರಹಿಸಿದೆ ಅಂತ ಹೇಳಿದ್ರು. ಇದು ಲಾಭ ಗಳಿಸುವ ಸಂಘಟನೆಯಲ್ಲ ಮತ್ತು ಕೇವಲ ರಾಜಕೀಯ ಪಕ್ಷವಾಗಿದೆ ಅಂತ ಸಿಂಘ್ವಿ ಹೇಳಿದ್ರು. ಸದ್ಯಕ್ಕಿದು ಕಾಂಗ್ರೆಸ್ಗೆ ಬಿಗ್ ರಿಲೀಫ್ ಅನ್ನುವಂತೆ ಕಂಡ್ರು ಹೇಗೆ ಒಂದು ಪ್ರಮುಖ ಪ್ರತಿಪಕ್ಷವನ್ನ ಚುನಾವಣೆಯ ಹೊತ್ತಿನಲ್ಲಿ ಕೇಂದ್ರ ಏಜೆನ್ಸಿ ಮೂಲಕ ಭಯದಲ್ಲಿ ಇಡಲಾಗತ್ತೆ ಮತ್ತು ಅದರ ಸ್ಥೈರ್ಯವನ್ನು ಕುಗ್ಸೋಕೆ ನೋಡ್ಲಾಗತ್ತೆ ಅನ್ನೋದಕ್ಕೆ IT notice ಕ್ರಮಗಳು ಸ್ಪಷ್ಟ ಉದಾಹರಣೆ. ಕಾಂಗ್ರೆಸ್ಗೆ ಶಾಕ್ ಮೇಲೆ ಶಾಕ್ ನೀಡುವಂತೆ IT ನೋಟಿಸ್ಗಳು ಬಂದಿದ್ವು. ಲೋಕಸಭೆ ಚುನಾವಣೆ ಸಮಯದಲ್ಲಿ ಕಾಂಗ್ರೆಸ್ ತೆರಿಗೆ ಬಾಕಿ ಸಂಕಟದಲ್ಲಿ ಬೀಳುವ ಸ್ಥಿತಿ ಉಂಟಾಗಿತ್ತು. ತೆರಿಗೆ ಮರು ಮೌಲ್ಯಮಾಪನ ಕೋರಿದ್ದ ಅರ್ಜಿ ಹೈಕೋರ್ಟ್ನಲ್ಲಿ ವಜಾಗೊಂಡ ಬೆನ್ನಿಗೆ ಎರಡ್ ಸಾವಿರದ ಹದಿನಾಲ್ಕು ಹದಿನೈದು ಹಾಗೂ ಎರಡ್ ಸಾವಿರದ ಹದಿನಾರು ಹದಿನೇಳನೇ ಸಾಲಿನ ತೆರಿಗೆ ಸಾವಿರದ ಏಳ್ನೂರ ನಲವತ್ತೈದು ಕೋಟಿ ರೂಪಾಯಿ ಪಾವತಿ ಮಾಡುವಂತೆ ಆದಾಯ ತೆರಿಗೆ ಇಲಾಖೆ ಹೊಸದಾಗಿ ನೋಟಿಸ್ ಕೊಟ್ಟಿತ್ತು. ಈ ಹೊಸ ನೋಟಿಸ್ನಿಂದ ಒಟ್ಟಾರೆ ತೆರಿಗೆ ಬಾಕಿ ಮತ್ತದರ ಮೇಲಿನ ದಂಡದ ಮೊತ್ತವಾಗಿ ಕಾಂಗ್ರೆಸ್ ಮೂರ್ ಸಾವಿರದ ಐನೂರ ಅರವತ್ತೇಳು ಕೋಟಿ ರೂಪಾಯಿ ಪಾವತಿ ಮಾಡುವ ಅನಿವಾರ್ಯತೆಗೆ ಸಿಲುಕಿತ್ತು. ನೋಟಿಸ್ಗೆ ಪ್ರತಿಕ್ರಿಯಿಸಿದ್ದ ಕಾಂಗ್ರೆಸ್ bjp ನೇತೃತ್ವದ ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿತ್ತು. ಲೋಕಸಭೆ ಚುನಾವಣೆಗೆ ಮುನ್ನ ಪಕ್ಷವನ್ನ ಆರ್ಥಿಕವಾಗಿ ದುರ್ಬಲಗೊಳಿಸೋಕೆ ಸರ್ಕಾರ ತೆರಿಗೆ ಭಯೋತ್ಪಾದನೆಯಲ್ಲಿ ತೊಡಗಿದೆ ಅಂತ ಕಾಂಗ್ರೆಸ್ ಆರೋಪಿಸಿತ್ತು. ಕಾಂಗ್ರೆಸ್ ಅನ್ನ ಹಣಿಯುವ ತಂತ್ರದ ಭಾಗವಾಗಿ ಅದರ ಬ್ಯಾಂಕ್ ಖಾತೆಗಳನ್ನ ಸ್ಥಗಿತಗೊಳಿಸಲಾಯಿತು. ಅದರ ನಡುವೆನೇ ತೆರಿಗೆ ಪಾವತಿಯ ನೋಟಿಸ್ಗಳೂ ಬಂದಿದ್ವು. ನಾನೂರು ಸೀಟ್ಗಳನ್ನ ಗೆಲ್ತೀನಿ ಅಂತ ಹೊರಟಿರುವ bjp ಯಾಕೆ ಕೇಂದ್ರ ಏಜೆನ್ಸಿಗಳನ್ನ ಬಳಸಿ ವಿಪಕ್ಷವನ್ನ ಹೀಗೆ ಹೆದರಿಸ್ತಿದೆ ಅನ್ನೋದೇ ಪ್ರಶ್ನೆ. ಹೆದರಿಸಿದಂತೆ ಮಾಡೋದು ಮತ್ತು ಸದ್ಯಕ್ಕೆ ಬಲವಂತದ ಕ್ರಮವಿಲ್ಲ ಅಂತ ಉದಾರತೆ ತೋರುವಂತೆ ಮಾಡೋದು, ಇಂತಹ ನಾಟಕಗಳ ಮೂಲಕ ಅದು ತೋರಿಸ್ತಿರೋದು ಅಧಿಕಾರದ ದರ್ಪವನ್ನಲ್ಲದೆ ಮತ್ತೇನೂ ಅಲ್ಲ.